ಮಣಿಪಾಲ ಮಣ್ಣಪಳ್ಳದ 121 ಎಕರೆ 16 ಗುಂಟೆ ಜಾಗದ ಒತ್ತುವರಿ. ಹಲವಾರು ಯೋಜನೆಗಳು ಕಳೆದ ದಶಕದಲ್ಲಿ ಪ್ರಾರಂಭವಾಗಿದ್ದರೂ ಅವುಗಳ ಅನುಷ್ಠಾನದಲ್ಲಿ ವಿಳಂಬ ಮತ್ತು ನಿರ್ವಹಣಾ ಸಮಸ್ಯೆಗಳು. ಪ್ರಮುಖ ಅಭಿವೃದ್ಧಿ ಯೋಜನೆಗಳು: ಕ್ರಾಫ್ಟ್ ವಿಲೇಜ್ ರೂಪಾಂತರ, ವಾಕಿಂಗ್ ಮತ್ತು ಸೈಕ್ಲಿಂಗ್ ಟ್ರ್ಯಾಕ್, ಅಡ್ವೆಂಚರ್ ಸ್ಪೋರ್ಟ್ಸ್ ಮತ್ತು ಪ್ರವಾಸೋದ್ಯಮ, ಪಕ್ಷಿಧಾಮ ಅಭಿವೃದ್ಧಿ ಇವೆಲ್ಲ ಘೋಷಿತವಾದ ಯೋಜನೆಗಳು. ಆದರೆ ಅನುಷ್ಠಾನವಾಯಿತೇ? ಹೆಸರಾಂತ ಅಭಿವೃದ್ಧಿ ಕಾಮಗಾರಿ ಹಿಂದೆ ಯಾರದೋ ಖಾಸಗಿ ಲಾಭದ ಲೆಕ್ಕಚೌಕಟ್ಟು. ಇದು ವಾಸ್ತವವೋ ಅಥವಾ ವಿಳಂಬದ ರಾಜಕೀಯ ಆಟವೋ? ಇದು ಅಬಾಧಿತ ಅಭಿವೃದ್ಧಿಯ ಹೆಸರಿನಡಿಯಲ್ಲಿ ನಡೆಯುತ್ತಿರುವ ಲಾಭದ ಆಟವೇ ಅಥವಾ ನಿರ್ಲಕ್ಷ್ಯಗೊಳಿಸಲಾದ ಸಾರ್ವಜನಿಕ ಹಕ್ಕು? ಈ ಸುಂದರ ತಾಣದ ಡೆವಲಪ್ಮೆಂಟ್ ಯಾವಾಗ? ಜವಾಬ್ದಾರಿಯ ಪ್ರಜ್ಞೆಗಾಗಿ, ಸತ್ಯದ ಬೆಳಕಿಗಾಗಿ, ಜನತೆಯ ಧ್ವನಿಗಾಗಿ, ಅಕ್ರಮಗಳ ಬೆನ್ನತ್ತಿ ನ್ಯಾಯದ ಹಾದಿಯಲ್ಲಿ ಧೈರ್ಯದ ಹೆಜ್ಜೆ. Hudko Media.